ನಮಸ್ಕಾರ ರೀ, ಬರ್ರಿ ಎಲ್ಲರಿಗೂ Gauri Vinayak Kannada vlogs ಚಾನಲ್ಗೆ ಸ್ವಾಗತ. ನೋಡ್ರಿ, ನಾ ಈಗ ಸಿಂಪಲ್ ಡಿಸೈನ ಲೇಸ್ಲೆ ಡಿಸೈನ್ ಹೆಂಗೆ ಮಾಡೋದ ನಾ ಈಗ ನಿಮಗೆ ತೋರಿಸ್ತೇನೆ ರೀ. ನಾ ಕಟಿಂಗ್ ಮಾಡ್ಕೋತ, ಕಟಿಂಗ ಸ್ಟಿಚಿಂಗ್ ಎರಡು ಒಂದೇ ವಿಡಿಯೋದಾಗ ನಾ ನಿಮಗೆ ತೋರಿಸ್ತೇನೆ ರೀ. ಹೆಂಗೆ ಕಟಿಂಗ್ ಮಾಡೋದು ಅಂತೇಳಿ ತೋರಿಸ್ತಾನೆ. ಸಿಂಪಲ್ ಐತ್ರಿ, ಏನು ಭಾಳ ಡಿಸೈನ್ದು ಬ್ಲೌಸ್ ಏನು ಭಾಳ ಇದನ್ನಿಲ್ಲ ರೀ. ನೋಡಿರಿ, ಮಾಪನು ಹೇಳ್ತಿರ್ತಾನೆ ಹಂಗೆ ನೋಡಿರಿ, ಎಲ್ಲ ನೋಡ್ಕೋತಾನೆ ಕೇಳ್ಬೋದು ರೀ. ಡಿಸೈನ ಎಲ್ಲ ಮಾಪ ಈಗ ಅದು ಸಣ್ಣ ಸೈಜ್ ಐತ್ರಿ, ನಿಮಗೆ ಮಾಪ್ ತೋರ್ಸಾಕ್ತಾನೆ ನಾನು. ಡಿಸೈನ್ ಅಂದ್ರೆ ಸ್ವಲ್ಪ ಆ ಲೇಸ್ಲೇನೆ ಡಿಸೈನ್ ಮಾಡಿಬಿಡೋದು, ಹಂಗೆ ಡಿಸೈನ್ ಮಾಡೋದೈತಿ. ಅದಕ್ಕೆ ನೀವು ಏನು ಭಾಳ ಸ್ಟಿಚಿಂಗ್ ಒಳಗೆ ಇದನ್ನು ಭಾಳ ಐತಿ ಕಲಿಬೇಕು ಅಂತೇಳಿ ಇದನ್ನು ಭಾಳ ತಲೆ ಇದನ್ನು ಮಾಡ್ಕೊಳ್ಳೋದಿಲ್ಲ ರೀ. ಅಗದಿ ಸಿಂಪಲ್ ಐತ್ರಿ ಕಲಿಯೋದೆಲ್ಲ ಸ್ಟಿಚಿಂಗ್ ಒಳಗೆ. ಈಗ ಯಾರು ನಮ್ಗೆ ಅರ್ಜೆಂಟ್ ಕೊಟ್ಟು ಹೋದ್ರ ಅಂದ ಕೂಡಲೇ ಬ್ಲೌಸ್ ಹೊಲ್ಯಾಕ ಪಟ್ನೆ ನಾವು ಅಸ್ತ್ರ ತರಕ್ಕೆ ಹೋಗೋದು, ದಾರ ತೊಗೊಂಬರ್ತನು, ಅದು ಅದನ್ನು ಓಡಾಡಕತ್ತವು ಅಂದ್ರೆ ನಮ್ಗೆ ಟೈಮ್ ವೇಸ್ಟ್, ಅಲ್ಲೇ ಟೈಮ್ ವೇಸ್ಟ್ ಆಕೈತೆ ರೀ. ಅದಕ್ಕೆ ನಾವು ದಾರದ ಬಂಡಲನು ಎಲ್ಲ ಬಾಕ್ಸ್ ಗಟ್ಟಲೆ ತಂದು ಇಟ್ಕೋಬೇಕು ರೀ ಪೈಲ. ದಾರದ ರೈಲು ನಮ್ಮ ಬ್ಲೌಸ್ ಹಂಗೆ ಬರಾಕತ್ತಿದ್ದು ಅಂದ್ರೆ ದಾರದ ರೈಲ ಎಲ್ಲ ಅಗಾವ್ ತಂದು ಇಟ್ಕೊಳ್ಳೋದು, ಅಸ್ತ್ರ ಎಲ್ಲ ನಮ್ಮ ಕಡೆ ಇರ್ಬೇಕು ರೀ. ಫಾಲ್ ಹಚ್ಚೋದಿತ್ತಂದ್ರೂ ಫಾಲನ್ನು ಒಂದು ಡಜನ್ ಅದು ತಂದು ಇಟ್ಕೊಳ್ಳೋದು. ಅಂದ್ರೆ ಅವ್ರು ಯಾವ ಕಲರ್ ಕೊಡ್ತಾರೋ ಆ ಕಲರ್ ನೋಡಿ ಪಟ್ನೆ ನಾವು ಅದು ಅಸ್ತ್ರ ಹೊಂದೋಂಗಿದ್ರೆ ಅದನ್ನು ತೊಗೊಂಡು ಹಚ್ಚಿ ಕಟ್ ಮಾಡಿ ಅವ್ರಿಗೆ ಕೊಡ್ಬೇಕಾಕೈತಿ. ಇಲ್ಲ ಅಂತಂದ್ರೆ ಏನಾಕೈತಿ, ಅಸ್ತ್ರ ತರಕ್ಕೆ ಹೋಗೋದು ಲೇಟ, ಅದು ತೊಗೊಂಬರೋ ತನಕ ನಮಗೆ ಲೇಟ್ ಆಕೈತಿ. ಅಂದರೆ ಒಂದೊಂದು ಊರಾಗ ಸಿಗ್ತಾವೆ, ಒಂದು ಊರಾಗ ಸಿಗಂಗಿಲ್ಲ. ಮತ್ತು ಒಂದು ಕಲರ್ ಇರ್ತೈತಿ, ಒಂದು ಕಲರ್ ಇರಂಗಿಲ್ಲ, ಹಿಂಗೆ ಆಕೈತಿ. ಅದಕ್ಕೆ ನಾವೇನು ಮಾಡೋದು, ಎಲ್ಲ ಸಜ್ಜು ಇಟ್ಕೊಳ್ಳೋದು ರೀ. ಮತ್ತು ಏನು ಬ್ಲೌಸ್ ಹೊಲಿಬೇಕಂತ ಏನಿಲ್ಲ ರೀ, ಮಷೀನ್ ಇದ್ರೆ ಸಾಕು ಮನ್ಯಾಗ. ಮಷೀನ್ ಇತ್ತಂದ್ರೆ ಕಾಲು ತುಳ್ಯಾಕೆ ಬರುವಂಗಿತ್ತಂದ್ರೆ ಮಷೀನ ನಡಿತೈತಿ. ಎಲ್ಲ ಈಗ ನೈಟಿ ಪಿಟ್ಟಿಂಗ್ ಮಾಡೋದು ಮತ್ತು ಡ್ರೆಸ್ ಪಿಟ್ಟಿಂಗ್ ಮಾಡೋದು ಅವೆಲ್ಲ ಮಾಡ್ರೂ ನಡಿತೈತಿ, ಅಷ್ಟು ಮಾಡ್ರೂ ನಡಿತೈತಿ, ಎಲ್ಲ ಇರ್ತೈತಿ. ನೈಟಿ ಪಿಟ್ಟಿಂಗ್ ಮಾಡೋಕನು ಒಂದೊಂದು ಊರಾಗ 20 ರೂಪಾಯಿ ಕೊಡ್ತಾರೆ, ಇಬ್ರು 25 ರೂಪಾಯಿ ತೊಗೋತಾರೆ. ನಿಮಗೊಂದು ವಿಡಿಯೋ ನಾ ಮಾಡಿ ತೋರಿಸ್ತೇನೆ, ನೈಟಿ ಪಿಟ್ಟಿಂಗ್ ಹೆಂಗೆ ಮಾಡೋದು ಮತ್ತು ಟಾಪ್ ಹೆಂಗೆ ಪಿಟ್ಟಿಂಗ್ ಮಾಡೋದು ಅದೆಲ್ಲ ನಾ ನಿಮ್ಗೆ ಒಂದು ವಿಡಿಯೋ ಮಾಡಿ ನಾ ತೋರಿಸ್ತೇನೆ ರೀ. ಈಗ ನಿಮ್ಗೆ ಅಗದಿ ಈಸಿ ಐತ್ರಿ ಅದು. ಬರೀ ಮಷಿನ್ ತುಳ್ಯಾಕೆ ಬಂದ್ರೆ ಸಾಕು ರೀ. ಏನು ಅಂಥ ಮಷಿನ್ ಬೇಕು ಇದು ಮಷಿನ್ ಬೇಕು ಅಂತ ಏನಿಲ್ಲ, ಖಾಲಿ ತುಳ್ಯಾಕೆ ಬಂದ್ರೆ ಸಾಕು, ಅಗದಿ ಇದನ್ನ ಆಕೈತಿ. ಮತ್ತೇನು ರೀ, ಮನ್ಯಾಗ ಎಲ್ಲ ಕೆಲಸ ಮುಗಿಸ್ಕೊಂಡು ನಾವು ಒಂದು 4 ನೈಟಿ ಹಿಡಿದು ಲಂಗ ಏನ್ರ ಹೊಲಿಗೆ ಕೊಡೋದಿದ್ರೂ ಆರಾಮ್ಸೆ ನಾವು ದಿನ 300-400 ರೂಪಾಯಿ ನಾವು ಪಗಾರ ಮಾಡ್ಬೋದು ರೀ ಹೆಂಗಸ್ರು ಮನ್ಯಾಗ ಕೂತ್ಕೊಂಡು ಎಲ್ಲ.
ಇವು ನಡಿತೈತಿ ಎಲ್ಲ. ಅದೆಲ್ಲ ಒಂದೊಂದು ಒಂದೊಂದು ವಿಡಿಯೋ ನಾ ಮಾಡಿ ಮಾಡಿ ಹಾಕನ್ರಿ ನಿಮ್ಗೆ. ನಿಮ್ಗೆ ಯಾವ್ದಾರ ಏನಾರ ವಿಡಿಯೋ ಬೇಕನ್ನಿಸ್ತದೆ, ಯಾವ್ದಾರ ಡಿಸೈನ್ ಆಗಲಿ, blouse design ಆಗಲಿ, ಮತ್ತೇನಾರ ವಿಡಿಯೋ ಮಾಡಿ ಹಾಕ್ರಿ ಅಂತೇಳಿ ನಾನು ಕಮೆಂಟ್ ಮಾಡಿರಿ. ನಾ ನಿಮ್ಗೆ ನೀವು ಹೇಳ್ದೆ ನಾನು ನೋಡಿ ನಿಮ್ಗೆ ನಾ ವಿಡಿಯೋ ಮಾಡಿ ನಾ ಹಾಕ್ತೇನೆ ರೀ. ನಿಮ್ಮ ಬ್ಲೌಸ್ ಕಟ್ಟಿಂಗ್ ಆಗಲಿ, ಸ್ಟಿಚಿಂಗ್ ಆಗಲಿ, ಏನೋ ನೀವು ಏನೋ ಕೇಳ್ರು ನಾ ವಿಡಿಯೋ ಮಾಡಿ ನಿಮ್ಗೆ ಹಾಕ್ತೇನೆ ರೀ ನಾನು. ಸ್ಟಿಚಿಂಗ್ ಬಗ್ಗೆ ನೀವು ಕೇಳ್ರಂದ್ರೆ ಮತ್ತು ಸ್ಟಿಚಿಂಗ್ ಎಲ್ಲ ಇದನ್ನ ಐತ್ರಿ, ಹಗರ ಐತಿ, ಎಲ್ಲ ಹೆಣ್ಮಕ್ಳು ಮಾಡ್ಬೋದು ರೀ. ಒಂದು ಸ್ವಲ್ಪ ಮನ್ಯಾಗ ಬರ್ತೈತಿ, ನಮ್ಮ ನಾವು ಹೊಲ್ಕೊಳಕ್ಕೂ ನಡಿತೈತೆ ರೀ ಕಲ್ತಿದ್ದು ಅಂದ್ರೆ. ಅಗದಿ ಹಗರ ಐತ್ರಿ, ಏನು ಭಾಳ ಇದನ್ನ ಇಲ್ಲ ರೀ. ಅದಕ್ಕೆ ನಾ ಈಗೆಲ್ಲ ನಿಮ್ಗೆ ಸ್ಟೆಪ್ ಬೈ ಸ್ಟೆಪ್ ಒಂದೊಂದು ಒಂದೊಂದನ್ನು ನಾ ಈಗ ಮಾಪಿಗೆ ತೊಗೊಂಡು ಹೆಂಗೆ ಮಾಪ್ ತೊಗೊಳೋದು ಎಲ್ಲ ನಾ ತೋರ್ಸಾಕತ್ತೇನೆ ರೀ ಅಲ್ಲಿ ನಿಮ್ಗೆ ನೋಡಿರಿ. ಮಾಪ್ ತೊಗೊಳೋದು ಅದೆಲ್ಲ ತೋರ್ಸಾಕತ್ತೇನೆ ರೀ ನಾನು. ಮುಂದಿನ ಕವಳ ರೌಂಡ್ ರೌಂಡ್ ಶೇಪ್ ತೊಗೊಳತ್ತೇನೆ ನೋಡಿರಿ ಈಗ ನಾನು. ನಿಮ್ಗೆ ಯಾವಾರ ಸಾಡಿ ಅದು ಬೇಕಾಗಿತ್ತಂದ್ರೆ ನಾ ಹಿಂದಿನ ವಿಡಿಯೋ ನೋಡಿರಿ, ಎಲ್ಲ ಸಪೋರ್ಟ್ ಮಾಡಿರಿ ನನಗೆ. ನಾ ಹಿಂದಿನ ವಿಡಿಯೋದಾಗೆಲ್ಲ ಇಳಕಲ್ ಸಾಡಿ ಎಲ್ಲ ಸಾಡಿಗಳ್ನ ವಿಡಿಯೋ ಮಾಡಿ ಹಾಕಿದ್ದೇನೆ ರೀ. ನಮ್ದು ಅರ್ವಿ ಅಂಗಡಿ ಐತ್ರಿ ಮನ್ಯಾಗ. ನಾ ಅರ್ವಿನ ಮಾಡ್ತೀನಿ, ಅರ್ವಿ ಮಾರೋದ್ರ ಜೊತೆಗೆ ನಾ ಅಂಗಡಿ ಜೊತೆಗೆ ನಾ ಸ್ಟಿಚಿಂಗನ್ನು ಮಾಡ್ತೇನೆ ರೀ. ಎಲ್ಲ ಎಲ್ಲ ಬ್ಲೌಸ್ ರೀ, ಸಾದಾ ಬ್ಲೌಸ, ಕಟೋರಿ ಎಲ್ಲ ಬ್ಲೌಸ್ ಸ್ಟಿಚಿಂಗ್ ಮಾಡ್ತೇನೆ ರೀ ನಾನು. ಎಲ್ಲ ಡಿಸೈನು ಮಾಡ್ತೇನೆ ರೀ, ಬೋಟ್ ನೆಕ್ ಅದೆಲ್ಲ. ಮತ್ತು ನಿಮ್ಗೆ ಯಾವ್ದಾರು ಸಾಡಿ ಬೇಕಂದ್ರೆ ನಾ ಸಾಡಿ ವಿಡಿಯೋ ಮಾಡಿದೇನೆ ರೀ. ಮತ್ತು ಸ್ಕ್ರೀನ್ ಮೇಲೆ ನಂಬರನ್ನು ಹಾಕಿರ್ತೇನೆ ನಾ ಸಾಡಿ ವಿಡಿಯೋ ಮೇಲೆ. ಆ ವಿಡಿಯೋಗೆ ನೀವು ನೋಡಿರಿ. ನಿಮ್ಗೆ ಯಾವ ಸಾಡಿ ಬೇಕಂದ್ರೆ ನನಗೆ ವಾಟ್ಸಪ್ ಮಾಡಿರಿ, ನೀವು ಸ್ಕ್ರೀನ್ಶಾಟ್ ಹೊಡೆದು ವಾಟ್ಸಪ್ ಮಾಡಿರಿ, ನಾನು ನಿಮಗೆ ಸಾಡಿ ಕೊರಿಯರ್ ಮಾಡ್ತೇನೆ ರೀ. ಯಾವ ಬೇಕಾ ಸಾಡಿ ಅಲ್ರಿ ನೀವು ನನಗೆ ಇದು ಮಾಡಿರಿ. ಈಗ ನೋಡಿರಿ, ಹಂಗೆ ಸಿಂಪಲ್ ಡಿಸೈನ ಹಂಗೆ ಒಂದು ಸ್ವಲ್ಪ ಇಲ್ಲಿ ಎಲ್ಲಿ ಸೇಪ್ ತೊಗೊಂಡು ಮಾಡತ್ತೇನೆ ರೀ, ಸೇಪ್ ಕೊಡತ್ತೇನೆ ರೀ. ಹಿಂಗೆ ಒಂದು ಸ್ವಲ್ಪ ಲೇಸ್ ಹಚ್ಚಿ ಹಂಗೆ ಡಿಸೈನ್ ಮಾಡಿಬಿಡೋದು ನೋಡಿರಿ. ಅವ್ರು ಏನು ಡಿಸೈನ್ ಭಾಳ ಇದನ್ನು ಮಾಡಬೇಡ ಅಂತ ಹೇಳ್ಯಾರ ನಂಗೆ. ಭಾಳ blouse design ಹಿಂದೆ ಭಾಳ ಓವರಾಗಿ ಏನು ಬ್ಯಾಡ ಅಂತ ಹೇಳಿರಿ. ಅದ್ರ ಸಂಬಂಧ ಹಂಗೆ ಸುಮ್ಮನೆ ಲೇಸ್ ಹಚ್ಬೇಕಂತ ಹೇಳಿ ನಾ ಹಂಗೆ ಇದು ಮಾಡಾಕತ್ತೀನಿ ರೀ. ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಆದಷ್ಟು ನಮ್ಮ ಚಾನಲ್ ಎಲ್ಲರೂ ಲೈಕ್ ಮಾಡಿರಿ. ಯಾರೂ ಲೈಕ್ ಮಾಡಾನಿಲ್ಲ ರೀ, ನೀವು ಲೈಕ್ ಮಾಡಿರಿ ಎಲ್ಲರೂ. ಇದು ನೋಡಿರಿ, ಹಿಂದಿನ ಭಾಗ 13.5 ಐತ್ರಿ. ಇದು 13.5 ಐತಿ, 13.5 ತೊಗೊಂಡೇನಿ ರೀ ನಾನು. ಮುಂದಿನ ಭಾಗ 14 ಇಂಚು ತೊಗೊಂಡನು. 13.5 ಇಂಚು ಹಿಂದಿನ ಭಾಗ, 14 ಇಂಚು ಮುಂದಿನ ಭಾಗ ತೊಗೊಂಡನು. ಕೊಳ್ಳಗಲ 2.5 ಐತಿ ರೀ, 2.5 ಇಂಚ ಕೊಳ್ಳಿನ ಅಗಲ ಐತಿ. ಮುಂದಿನ ಕೊಳ್ಳ ನೋಡಿರಿ 5.5 ಐತಿ. ಹಿಂದಿನ ಕೊಳ್ಳ 9.5 ಐತಿ ನೋಡ್ರಿ ಅಲ್ಲಿ. ಹಿಂದಿನ ಕೊಳ್ಳ 9.5 ಐತಿ. ಅದ ಟೇಪ್ ಉಲ್ಟಾ ಕಾಣ್ಸಾಕ್ತೈತಿ ರೀ. 5.5 ಬಗಲ ಐತ್ರಿ, ಹಾರ್ಮೋಲ 5.5 ಐತ್ರಿ. ಇನ್ನು ಕಾಜು ಪಟ್ಟಿ ಕಡೆ 4.5 ಇಂಚ್ ಐತಿ ನೋಡ್ರಿ. ಅದು ಕ್ರಾಸ್ ಪಟ್ಟಿ ಐತ್ರಿ.
ಎದೆ ಅಗಲ 10.5, ಎದೆ ಅಗಲ 10.5 ಐತ್ರಿ. ನೋಡ್ರಿ, ಎಲ್ಲ ನಾನು ನಿಮ್ಗೆ ಮಾಪಿಗೆ ತೋರ್ಸಿದ್ದೀನಿ ರೀ. ನಾನು ನಿಮ್ಗೆ ಮತ್ತೆ ಸಾದಾ ಬ್ಲೌಸ್ ಕಟಿಂಗ್ ಏನಾರು ಡಿಸೈನ್ ಕಟೋರಿ ಬ್ಲೌಸ್ ಅದು ಬೇಕಾಗಿತ್ತಂದ್ರೆ ನನಗೆ ನೀವು ಕಮೆಂಟ್ ಮಾಡಿ ಹೇಳ್ರಿ. ಕಟಿಂಗ್ ತೋರಿಸ್ರಿ, ಸ್ಟಿಚಿಂಗ ತೋರಿಸ್ರಿ ಅಂತ ಹೇಳ್ರಿ. ನಾನು ನಿಧಾನವಾಗಿ ನಿಮ್ಗೆ ಒಂದೊಂದು ಒಂದೊಂದು ಸ್ಟೆಪ್ ಬೈ ಸ್ಟೆಪ್ಪರ ಸಾವಕಾಶ ನಿಮ್ಗೆ ನಾ ತೋರಿಸ್ತೇನೆ ರೀ. ಹೆಂಗೆ ಕಟ್ ಮಾಡೋದು, ಮಾಪಿ ಹೆಂಗೆ ತೊಗೊಳ್ಳೋದು ನಾನು ಹೇಳ್ತೇನೆ ನೋಡಿರಿ. ಡಿಸೈನ ಹೆಂಗೆ ಕಟ್ ಮಾಡೋದು ನೋಡಿರಿ. ಸ್ವಲ್ಪ ಸ್ವಲ್ಪ ಸಾವಕಾಶ ಕಟ್ ಮಾಡ್ಬೇಕು ರೀ, ಅಂದ್ರೆ ಡಿಸೈನ್ ಇದನ್ನ ಆಕಾವು. ಅಂದ್ರೆ ಅಸ್ತ್ರ ಅವ್ರ ಮನ್ಯಾಗಿಂದ ಬ್ಲೌಸ್ ಪೀಸ್ ಕೊಟ್ಟಿರ್ರಿ, ಅದಕ್ಕೆ ಅದೊಂದು ಸ್ವಲ್ಪ ಕಲರ್ ಬೇರೆ ಐತ್ರಿ ಅದು. ಅವ್ರ ಕಸ್ಟಮರ್ ಹೆಂಗೆ ಕೊಡ್ತಾರೆ ಹಂಗೆ ಹಚ್ಬೇಕಲ್ರಿ ನಾವು. ನೋಡಿರಿ ಹಿಂಗಾಗೈತೆ ನೋಡಿರಿ ಡಿಸೈನ, ಸ್ಟಾರ್ ಟೈಪ್ ಆಗೈತಿ. ಒಂದು ಸ್ವಲ್ಪ ತೊಗೊಂಡನ್ರಿ ಒಂದಷ್ಟು ಸ್ಟಾರ. ಅವ್ರ ಇಲ್ಲಿ ನಮ್ಮ ಕಡೆ ಜಾಸ್ತಿ ಬ್ಲೌಸ್ ಪೀಸನ್ನು ಅಸ್ತ್ರ ಹಚ್ಚಕ್ಕೆ ಕೊಟ್ಟಿರ್ತಾರೆ ರೀ. ಮನ್ಯಾಗಿನ ಬ್ಲೌಸ್ ಪೀಸ್ ಇರ್ತಾವಲ್ಲ ರೀ, ಅವನ್ನ ಕೊಟ್ಟಿರ್ತಾರೆ. ಅದಕ್ಕೆ ಅವ್ರು ನೀವು ಹಚ್ಚಿರಿ ನಡಿತೈತಿ ನಮಗೆ ಅಂದಿರು. ಅದಕ್ಕೆ ನಾನು ಅದನ್ನ ಬ್ಲೌಸ್ ಪೀಸನ್ನು ನಾ ಹಚ್ಚಿದೆ ನೋಡಿರಿ. ಮತ್ತು ಬ್ಲೌಸ್ ಪೀಸ್ ಕಲರ್ ಬೇರೆ ಐತಿ, ಅಸ್ತ್ರ ಕಲರ್ ಬೇರೆ ಐತಿ ಅಂತ ನೀವು ಅನ್ಕೋಬೋದು. ಆದ್ರೆ ಇಲ್ಲೆಲ್ಲ ಹಂಗೆ ಮಾಡ್ತಾರೆ ರೀ. ಹಳ್ಳಿ ಕಡೆ ಅಲ್ರಿ, ಹಳ್ಳಿ ಕಡೆ ಅನಾನ ಮತ್ತು ಎಲ್ಲ ಹೆಂಗೆ ಅವ್ರು ಹೇಳಿರ್ತಾರಲ್ಲ ನಾವು ಹಂಗೆ ಹೊಲಿಬೇಕಾಕೈತೆ ರೀ. ನಾ ಎಲ್ಲ ಅವಕ್ಕೆ ಗುಂಡು ಪಿನ್ ಚುಚ್ಕೊಂಡನ್ ರೀ. ಅಂದ್ರೆ ನಾ ಬೇಕಾದಂಗೆ ಅಳಗ್ಯಾಡ್ಸಿ ಅರ್ವಿ ಅಳಗಾಡ್ಸಿದ್ರೆ ಏನೂ ಇದನ್ನು ಸರ್ದಾಡಂಗಿಲ್ಲ ರೀ. ನೋಡಿ ನೀವು ಈ ಡಿಸೈನ್ಗೆ ಭಾಳ ಸ್ವಲ್ಪ ಇನ್ನೊಂದು ಸ್ವಲ್ಪ ಸ್ಟಾರ್ ಶೇಪ್ ಜಾಸ್ತಿ ಕೊಟ್ರೆ ಕ್ಯಾನ್ವಾಸ್ ಅದು ಹಾಕಿ ಹೊಲಿಬೋದು ರೀ. ಕ್ಯಾನ್ವಾಸನ್ನು ಇದು ಶೇಪ್ ಕಟ್ ಮಾಡಿ ನೀವು ಕ್ಯಾನ್ವಾಸ್ ಹಾಕಿ ಹೊಲಿಯೋದು ತೋರ್ಸತ್ತೆ ಹೇಳಿ ನಂಗೆ ಕಮೆಂಟ್ ಮಾಡಿ. ಕ್ಯಾನ್ವಾಸ್ ಹಾಕಿ ಹೊಲಿಯೋದನ್ನು ನಾನು ನಿಮ್ಗೆ ತೋರಿಸ್ತೇನೆ ಡಿಸೈನ್ ಒಮ್ಮೆ. ಮಸ್ತ್ ಹಾಕದ್ರಿ ಕ್ಯಾನ್ವಾಸ್ ಅದು ಹಾಕಿ ಹೊಲಿಯುವ ಭಾರಿ ಆಕಾವು ಡಿಸೈನಾಗ. ಡಿಸೈನ್ಲೆ ಕ್ಯಾನ್ವಾಸ್ ಹಾಕಿದ್ರೆ ಮಾತ್ರ ಏನೂ ತ್ರಾಸಿಲ್ಲ ರೀ ಡಿಸೈನ್ ಮಾಡೋ. ನೋಡಿರಿ ನಾನು ಅದನ್ನು ಸ್ಟಿಚಿಂಗ್ ಮಾಡೋದು ತೋರಿಸ್ತೇನೆ ಹೊಲಿಯೋದ. ಜಾಕ್ ಮಷಿನ್ ಇದು ಹೆಂಗೆ ಎಷ್ಟು ರೇಟ ಏನು ಹೆಂಗೆ, ನಾವು ಹೊಸದನ್ನು ತೊಗೊಂಡೇನಿ ರೀ ಜಾಕ್ ಮಷೀನ. ಎಲ್ಲಿ ತೊಗೊಂಬಂದು ಏನು ಅಂತ ನೀವು ನಂಗೆ ಕೇಳ್ರಿ, ನಾ ಅದೊಂದು ವಿಡಿಯೋ ನಿಮ್ಗೆ ಮಾಡಿ ತೋರಿಸ್ತೇನೆ ರೀ ನಾನು ವಿಡಿಯೋ. ಜಾಕ್ ಮಷಿನ್ ತೊಗೋರಿ, ಭಾರಿ ರೀ ಜಾಕ್ ಮಷೀನ, ಅಗದಿ ಫಾಸ್ಟ್ ಆಕಾವ್ರಿ. ಭಾಳ ಬ್ಲೌಸ್ ಬರೋದಕ್ಕಂತೂ ಚಲೋನ ನೋಡಿರಿ. ನನಗಂತೂ ಭಾಳ ಚಲೋ ಆಗೈತೆ ರೀ ಇದು ಜಾಕ್ ಮಷಿನ್ ತೊಗೊಂಡಾಗಿಂದ. ಪಟ ಪಟ ಆ ಹೊಲಿಯೋ ಆಗಿಬಿಡ್ತಾವೆ ರೀ. ಇಲ್ಲಾಂದ್ರೆ ರೀ ಫಾಲ್ ಹಚ್ಚುವು ಹೊಲಿಯೋವು ಎಲ್ಲ ಭಾಳ ಆಗ್ತಿದ್ವು. ಈಗ ಜಾಕ್ ಮಷಿನ್ ತೊಗೊಂಡಾಗಿಂದ ಹಗರ ಆಗೈತೆ ನೋಡಿರಿ. ಡೈಲಿ ನೀವು ಇಲ್ಲಂದ್ರೂ 10 ಬ್ಲೌಸ್ ಆದ್ರೆ ಹೊಲಿಬೋದು ರೀ. ಆದ್ರೆ ನಮ್ಗೆ ಅರ್ವಿ ಅಂಗಡಿ ಐತಲ್ಲ ರೀ, ಅಂಗಡಿ ಗಿರಾಕಿ ಅದು ಕೊಟ್ಕೋತ ಅರ್ವಿ ಅಂಗಡಿಯಾಗ ನನಗೆ ಅಷ್ಟು ಭಾಳ ಹೊಲಿಯೋದು ಆಗಂಗಿಲ್ಲ ರೀ. ಯಾರಾದರೂ ತೊಗೋಬೋದಂದ್ರೆ ನೀವು ನನಗೆ ಕಮೆಂಟ್ ಮಾಡಿ ಹೇಳ್ರಿ, ಎಲ್ಲಿ ತೊಗೊಳ್ಳೋದು ಏನೋ ಕೇಳಿರಿ, ನಾ ನಿಮ್ಗೆ ಹೇಳ್ತೇನೆ ರೀ. ಮಸ್ತ್ ಐತ್ರಿ, ಹೊಸಾದ ಮಷಿನ್ ತೊಗೊಂಡೇನಿ ರೀ ನಾನು. ನನಗೆ ಕಮೆಂಟ್ ಮಾಡಿ ಹೇಳ್ರಿ. ನೋಡಿರಿ ಹಿಂಗೆ ಸಾವಕಾಶ ಅದನ್ನ ಹೊಳಿಸಿ ಮ್ಯಾಲೆ ಡಾಬ್ ಟಿಪ್ ಹಾಕಿರಿ. ಡಾಬ್ ಟಿಪ್ ಹಾಕಿ ಡಾಪ್ ಟಿಪ್ ಅಂದ್ರೆ ಒಂದು ಸ್ವಲ್ಪ ಕರೆಕ್ಟ್ ಕುಂಟಿರ್ತೈತೆ ರೀ ಅದು. ಕ್ಯಾನ್ವಾಸ್ ಹಾಕಿತಂದ್ರೆ ಇದನ್ನ ಆಕೈತಿ. ಹಂಗೆ ಸಿಂಪಲ್ ಡಿಸೈನ್ ಐತೆ ಅಂತ ಹೇಳಿ ನಾನು ಕ್ಯಾನ್ವಾಸ್ ಏನು ವಾಪರ್ಸಿಲ್ಲ ರೀ. ಅದಕ್ಕೆ ಹಂಗೆ ಹೊಲಿಗೆ ಹಾಕತ್ತೇನೆ ರೀ ನಾನು, ಹೊಳಿಸಿ ಬಿಟ್ಟೆನ್ ರೀ ಹಂಗೆ. ಸಾವ್ಕಾಸ ಹೊಲಿಗೆ ಹಾಕಿ ಹೊಳಸುವಲ್ಲಿ ಒಂದು ಸ್ವಲ್ಪ ಹೊಳಸುವಾಗ ನಾವು ಕರೆಕ್ಟ್ ಕೈ ಹೊಳಿಸಿದ್ವು ಅಂದ್ರೆ ಬರೋಬ್ಬರಿ ಆಕೈತೆ ರೀ ಅದು. ಕ್ಯಾನ್ವಾಸ ಬೇಕಂತೇನಿಲ್ಲ, ಇದನ್ನ ಇಲ್ಲ ರೀ, ನಡಿತೈತಿ. ಅದೊಂದು ಸ್ವಲ್ಪ ಅರಿವಿ ಭಾಳ ಬಿರುಸಿತ್ತು ರೀ, ಅದಕ್ಕೆ ಲಗುಟ್ ಹೊಳವಾತಾಗಿತ್ತದ. ಈಗ ನೋಡಿರಿ ಬೆನ್ಪಟ್ಟಿ, ನಾ ಬೆನ್ಪಟ್ಟಿ ಹಚ್ಕೊಂಡೇನೀಗ. ಅದಕ್ಕೆ ಎಲ್ಲ ಎಕ್ಸ್ಟ್ರಾ ಅರ್ವಿ ಎಲ್ಲ ಕಟ್ ಮಾಡಿ ತೆಗೆದು ಬಿಡೋದು ರೀ. ಟಕ್ಸ್ ಹಿಡ್ಕೊಳ್ಳೋದ್ರಿ ಈಗ. ಬೆನ್ಪಟ್ಟಿನೂ ಹಚ್ಚಿಲ್ಲ, ಟಕ್ಸ್ ಹಿಡ್ಕೊಂಡು ಬೆನ್ಪಟ್ಟಿ ಹಚ್ಚಿಬಿಡೋದು ರೀ. ಈ ವಿಡಿಯೋ ನಿಮಗೆ ಇಷ್ಟ ಆಯ್ತು ಲೈಕ್ ಮಾಡಿರಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಆಗ್ರಿ ನಮ್ಮ ಚಾನಲ್ಗೆ ಎಲ್ಲರೂ. ಲೇಸ್ ಅಟ್ಯಾಚ್ ಮಾಡ್ತಾನು. ಈ ಟೈಪ್ ಆಗೈತೆ ನೋಡ್ರಿ ಅದು. ಚಂದ ಆಗೈತೆ ರೀ ಅದು. ಹೊಳಿಸಿ ತೋರ್ಸಾಕ ನನಗೆ ಇದನ್ನ ಆಗಲಿಲ್ಲ ರೀ ಅದು. ನೋಡ್ರಿ ಎಲ್ಲಿ ಕರ್ವಿಂಗ್ ಬರ್ತೈತ್ರಲ್ಲ ಅಲ್ಲಿ ಸ್ವಲ್ಪ ಲೇಸ್ ಇದನ್ನ ಮಾಡೋದ್ರಿ. ಆದ್ರೆ ಜಾಕ್ ಮಷಿನ್ ಮ್ಯಾಲೆ ಭಾಳ ಸಾವ್ಕಾಸ ಲಕ್ಷ ಕೊಟ್ಟು ಹೊಲಿಬೇಕು ರೀ, ಇಲ್ಲಾಂದ್ರೆ ಭಾಳ ಫಾಸ್ಟ್ ಇರ್ತೈತೆ ರೀ ಅದು. ಎಷ್ಟು ನಮ್ದು ಲಕ್ಷ ಅಲ್ಲಿರ್ಬೇಕು, ಒಂದು ಸ್ವಲ್ಪ ಆ ಕಡೆ ಈ ಕಡೆ ಆದ್ರೂ ಸೂಜಿ ಕೈ ಮೇಲೆ ಕುಂಡಿರ್ತೈತೆ ರೀ ಅದು. ಜಾಕ್ ಮಷಿನ್ ಭಾಳ ಫಾಸ್ಟ್ ರೀ. ಸ್ವಲ್ಪ ಸ್ವಲ್ಪ ಒಂದೊಂದು ಒಂದೊಂದು ಸೂಜಿ ತೊಗೊಂಡ್ರೂ ಅದಷ್ಟು ಇದನ್ನ ಆಗೈತೆ ನೋಡಿರಿ. ಈಗ ನೋಡಿರಿ ಹೆಂಗೆ ಲೇಸ ಡಬಲ್ ಲೇಸ್ ಹಚ್ಚಿದೇನೆ ರೀ ನಾನು. ಚೆನ್ನಾಗೈತೆ ರೀ ಡಿಸೈನ, ಸಿಂಪಲ್ ಆ್ಯಂಡ್ ಗ್ರ್ಯಾಂಡ್ ಆಗೈತಿ ನೋಡಿರಿ. ನಿಮ್ಗೆ ಇಷ್ಟ ಆದ್ರೆ ಈ ಟೈಪ ಸ್ಟಿಚಿಂಗ್ ಮಾಡ್ಕೊಳ್ರಿ. ನಮ್ಮ ಸ್ಯಾರಿ ಯಾರಿಗಾರು ಬೇಕಂದ್ರೆ ನನಗೆ ಸ್ಕ್ರೀನ್ಶಾಟ್ ಹೊಡೆದು ಸ್ಯಾರಿ ಕಳಿಸ್ರಿ. ನಿಮಗೆ ಯಾವ್ದಾರು ಬ್ಲೌಸ್ ಸ್ಟಿಚಿಂಗ್ ಬೇಕಂದ್ರೆ, ವಿಡಿಯೋ ಬೇಕಂದ್ರೆ ನನಗೆ ಕಮೆಂಟ್ ಮಾಡಿರಿ. ನಾ ಆ ವಿಡಿಯೋ ನಿಮ್ಗೆ ಸ್ಟಿಚಿಂಗ್ ಮಾಡುವಾಗ ವಿಡಿಯೋ ಮಾಡಿ ನಾ ತೋರಿಸ್ತೇನೆ ರೀ ನಿಮ್ಗೆ. ಎಲ್ಲರೂ ನಮ್ಮ ವಿಡಿಯೋ ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊರಿ, ಆದಷ್ಟು ಲೈಕ್ ಮಾಡಿ ಶೇರ್ ಮಾಡಿರಿ. ಎಲ್ಲರೂ ಲೈಕ್ ಮಾಡಿರಿ ಚಾನಲ. ಯಾರು ವಿಡಿಯೋ ಲೈಕ್ ಮಾಡಾರಿಲ್ಲ ರೀ, ನೀವು ಲೈಕ್ ಮಾಡಿರಿ. ನೋಡಿರಿ ಈ ಟೈಪ್ ಲೇಸ್ ಹಚ್ಚಿ ಡಬಲ್ ಲೇಸ್ ಬರ್ತೈತೆ ರೀ. ಎರಡು ಲೈನಿಂಗ ಎರಡು ಹಚ್ಚಿ ಲೇಸ್ ಹಚ್ಚೋದು ರೀ. ಸ್ವಲ್ಪ ಎಲ್ಲಿ ಕರ್ವಿಂಗ್ ಬರ್ತೈತ್ರಲ್ಲ ಅಲ್ಲಿ ಸ್ವಲ್ಪ ಸಾವಕಾಸ ತೊಗೊಂಡ್ರೆ ಚಂದ ಆಕೈತೆ ರೀ ಲೇಸ. ನೋಡ್ರಿ ಅಲ್ಲಿ ಒಂದು ಸ್ವಲ್ಪ ಕೈ ಹೊಳ್ಸಿದ್ಕೆ ಇದನ್ನಾತು ನೋಡಿರಿ. ಈ ಟೈಪ್ ಆಯ್ತು ನೋಡ್ರಿ ಲಾಸ್ಟ್ಗೆ. ಇದೊಂದು ನಡ್ಕೊಂಡು ಬ್ರಾಚ್ ಹಚ್ಚಿರೆ ಕಂಪ್ಲೀಟ್ ಆತ್ರಿ ಬ್ಲೌಸ್.
ಹಾಂ, ನೋಡಿರಿ, ಈ ಟೈಪ್ ಒಂದು ಬ್ರಾಚ್ ಹಚ್ಚಿ ಕಂಪ್ಲೀಟ್ ಆದ್ರೆ ಇನ್ನೂ ಕಸಿ ಅದು ಹಚ್ಬೇಕು ರೀ ಅದಕ್ಕೆ. ನಾನು ಸ್ವಲ್ಪ ಏನಾತ್ರಿ ಇನ್ನು ಹಚ್ತೀನಿ ರೀ ಎಲ್ಲ. ನೋಡಿರಿ, ಈ ಟೈಪ್ ಆಗೈತಿ. ಈ ವಿಡಿಯೋ ಇಷ್ಟ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೋರಿ ನಮ್ಮ ಚಾನಲ್. ನಮಸ್ಕಾರ ರೀ.